ವ್ಯಾಸಾಯ ಭವನಾಶಾಯ ಶಿಶಾಯ ಗುಣರಾಶಯೇ ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ವಿಶ್ವಂ ವಿಷ್ಣುರ್ವಷಟ್ಕಾರೋ ಭೂತಭವ್ಯ ಭವತ್ಪ್ರಭುಃ ಭೂತಕೃತ್ ಭೂತಭೃದ್ಭಾವೋ ಭೂತಾತ್ಮ ಭೂತಭಾವನಃ. ಇಂದಿನ ಶ್ಲೋಕ 99ನೇ ಶ್ಲೋಕ. ಉತ್ತಾರಣೋ ದುಷ್ಕೃತಿಃ ಪುಣ್ಯೋ ದುಸ್ವಪ್ನನಾಶನಃ ವೀರಃ ರಕ್ಷಣಃ ಸಂತೋ ಜೀವನ ಪರ್ಯವಸ್ಥಿತಃ ಎಂಬುದಾಗಿ. ಈ ಒಂದು ಶ್ಲೋಕದಲ್ಲಿ ಒಟ್ಟು 9 ಪರಮಾತ್ಮನ ನಾಮಗಳ ಚಿಂತನೆ ಇದೆ. ಅದರಲ್ಲಿ ಮೊದಲ ನಾಮ 924ನೇ ನಾಮ ಉತ್ತಾರಣಃ ಎಂಬುದಾಗಿ. ಉತ್ತಾರಣಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಉತ್ತಾರ ಅಂತಂದ್ರೆ ಮೇಲೆ ಎತ್ತೋದು ಅಂತ. ಸಂಸಾರ ಸಮುದ್ರದಲ್ಲಿ ಮುಳುಗಿದಂತಹ ಜೀವರನ್ನು ಪರಮಾತ್ಮ ಉತ್ತಾರಣಃ ಉದ್ಧಾರ ಮಾಡುತ್ತಾನೆ, ಮೇಲೆ ಎತ್ತುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಉತ್ತಾರಣಃ ಎಂಬುದಾಗಿ ಹೆಸರು. ಸಂಸಾರ ಸಮುದ್ರದಲ್ಲಿ ಬಿದ್ದು ಒದ್ದಾಡುತ್ತಿರುವಂತಹ ಸಾಧಕ ಜೀವರನ್ನು ಪರಮಾತ್ಮ ಉದ್ಧಾರ ಮಾಡುತ್ತಾನೆ, ಹಾಗಾಗಿ ಉತ್ತಾರಣಃ. ಮತ್ತು ಪರಮಾತ್ಮ ರಕ್ಷಣೆ ಮಾಡುವುದು ಉತು ತಾರಣಃ ಅಂತ ವಿಭಾಗ ಮಾಡ್ಕೊಳ್ಬೇಕು. ಅಂದ್ರೆ ಪರಮಾತ್ಮನ ರಕ್ಷಣೆ ಅದು ಉತ್ಕೃಷ್ಟವಾದಂತಹ ತಾರಣ ರಕ್ಷಣೆ ಅಂತ. ಅಂದ್ರೆ ಬೇರೆಯವರು ನಮ್ಮ ಕೈ ಹಿಡಿದು ಎತ್ತಿದ್ರೆ ಇನ್ನೊಮ್ಮೆ ಯಾವಾಗಾದ್ರೂ ಕೆಳಗಡೆ ಬೀಳುವಂತಹ ಸಾಧ್ಯತೆ ಇರುತ್ತೆ. ಆದರೆ ಪರಮಾತ್ಮ ಒಮ್ಮೆ ಕೈ ಹಿಡಿದು ನಮ್ಮನ್ನು ಮೇಲೆ ಎತ್ತಿದ ಅಂತ ಹೇಳಿದ್ರೆ ಮತ್ತೆ ನಾವು ಪುನಃ ಈ ಸಂಸಾರಕ್ಕೆ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಪರಮಾತ್ಮ ಉತ್ಕೃಷ್ಟವಾದಂತಹ ರಕ್ಷಣೆಯನ್ನು ಮಾಡುವಂತಹ ವ್ಯಕ್ತಿ. ಹಾಗಾಗಿ ಪರಮಾತ್ಮನಿಗೆ ಉತ್ತಾರಣಃ ಎಂಬುದಾಗಿ ಹೆಸರು. ಮುಂದಿನ ನಾಮ ದುಷ್ಕೃತಿ ಹ ಎಂಬುದಾಗಿ. ದುಷ್ಕೃತಿ ಅಂತ ಹೇಳಿದ್ರೆ ಕೆಟ್ಟ ಕೆಲಸಗಳು, ಪಾಪ ಕಾರ್ಯಗಳು. ಕೆಟ್ಟ ಕೆಲಸಗಳನ್ನು ಪರಮಾತ್ಮ ಹಂತಿ ನಾಶ ಮಾಡುತ್ತಾನೆ ಅಂತ. ಅಂದ್ರೆ ಭಕ್ತರು ಮಾಡಿದಂತಹ, ಭಕ್ತರು ಗೊತ್ತಿಲ್ಲದೆ ಮಾಡಿದಂತಹ ಪಾಪ ಕಾರ್ಯಗಳನ್ನು ಪರಮಾತ್ಮ ನಾಶ ಮಾಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ದುಷ್ಕೃತಿ ದುಷ್ಕೃತಿ ಅಂತ ಹೇಳಿದ್ರೆ ಪಾಪ ಕಾರ್ಯಗಳು, ಅವುಗಳನ್ನು ಹಂತಿ ನಾಶ ಮಾಡುತ್ತಾನೆ ಪರಮಾತ್ಮ.
ಹಾಗಾಗಿ ಪರಮಾತ್ಮನಿಗೆ ದುಷ್ಕೃತಿಹ ಎಂಬುದಾಗಿ ಹೆಸರು. ಇನ್ನು ದುಷ್ಕೃತಿ ಅಂತ ಹೇಳಿದ್ರೆ ಸದಾಕಾಲ ಕೆಟ್ಟ ಕೆಲಸವನ್ನೇ ಮಾಡುವಂತಹ ದುರ್ಜನರು, ಪಾಪಿಗಳು, ಅವರನ್ನು ಪರಮಾತ್ಮ ನಾಶ ಮಾಡುತ್ತಾನೆ. ಹಾಗಾಗಿ ಪರಮಾತ್ಮನಿಗೆ ದುಷ್ಕೃತಿಹ ಎಂಬುದಾಗಿ ಹೆಸರು. ಹೀಗೆ ಸಜ್ಜನರು ತಮ್ಮಿಂದ ಗೊತ್ತಿಲ್ಲದೆ ಆದಂತಹ ಅಚಾನಕ್ಕಾಗಿ ಆದಂತಹ ಪಾಪ ಕಾರ್ಯಗಳನ್ನು ಪರಮಾತ್ಮ ನಾಶ ಮಾಡ್ತಾನೆ, ಹಾಗಾಗಿ ದುಷ್ಕೃತಿಹ. ಸದಾಕಾಲ ದುಷ್ಕೃತ್ಯಗಳನ್ನೇ ಮಾಡುವಂತಹ ಪಾಪಿಷ್ಟರನ್ನು ಪರಮಾತ್ಮ ನಾಶ ಮಾಡ್ತಾನೆ, ಹಾಗಾಗಿ ಪರಮಾತ್ಮನಿಗೆ ದುಷ್ಕೃತಿಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಪುಣ್ಯಃ ಎಂಬುದಾಗಿ. ಪುಣ್ಯಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪವಿತ್ರವಾದದ್ದು ಅಂತ. ಪರಮಾತ್ಮನ ಚರಿತ್ರೆಯೇನೆ ಪುಣ್ಯಪ್ರದವಾದಂತಹ ಚರಿತ್ರೆ, ಕೇಳುವುದರಿಂದಲೇನೆ ವಿಶೇಷ ಪುಣ್ಯವನ್ನು ಕೊಡುವಂಥದ್ದು. ಹಾಗಾಗಿ ಪರಮಾತ್ಮನಿಗೆ ಪುಣ್ಯಃ ಎಂಬುದಾಗಿ ಹೆಸರು. ಮತ್ತು ಎಲ್ಲರ ಪುಣ್ಯಕ್ಕೆ, ಅಂದ್ರೆ ನಾವು ನೀವು ಮಾಡುವಂತಹ ಎಲ್ಲ ಪುಣ್ಯಕ್ಕೆ ಪರಮಾತ್ಮನೇ ಸ್ವಾಮಿ, ಒಡೆಯ, ನಮ್ಮೆಲ್ಲರ ಪುಣ್ಯಕ್ಕೆ ಅವನೇ ಒಡೆಯ. ಹಾಗಾಗಿ ಪರಮಾತ್ಮನಿಗೆ ಪುಣ್ಯಃ ಎಂಬುದಾಗಿ ಹೆಸರು. ಮತ್ತೆ ಪುರುಷೇಶು ಅಗ್ರಗಣ್ಯ ಅಂತ, ಎಲ್ಲ ಪುರುಷರಲ್ಲಿ ಅಗ್ರಗಣ್ಯ, ಶ್ರೇಷ್ಠನಾದಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಪುಣ್ಯಃ ಎಂಬುದಾಗಿ ಹೆಸರು. ಮುಂದಿನ ನಾಮ ದುಸ್ವಪ್ನ ನಾಶನಃ ಎಂಬುದಾಗಿ. ದುಸ್ವಪ್ನ ನಾಶನಃ ಶಬ್ದಕ್ಕೆ ಅರ್ಥ, ದುಸ್ವಪ್ನ ಅಂತ ಹೇಳಿದ್ರೆ ಕೆಟ್ಟ ಸ್ವಪ್ನಗಳು, ಕೆಟ್ಟ ಕನಸುಗಳು, ನಮ್ಮನ್ನು ಯಾರೋ ಕೊಲ್ಲುವಂತೆ ಅಥವಾ ಏನೋ ಭಯ ಆಗುವಂತೆ, ಇನ್ನೊಂದೇನೋ ಕೆಟ್ಟ ಸಂದರ್ಭಗಳು, ದೃಶ್ಯಗಳು ನಮ್ಮ ಕನಸಿನಲ್ಲಿ ಬೀಳ್ತಾ ಇರ್ತವೆ ಸ್ವಪ್ನದಲ್ಲಿ. ಆ ಪರಮಾತ್ಮನನ್ನು ವಿಶೇಷವಾಗಿ ಸ್ಮರಣೆ ಮಾಡಿದಾಗ ನಮ್ಮ ದುಸ್ವಪ್ನಗಳನ್ನು ಪರಮಾತ್ಮ ನಾಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ದುಸ್ವಪ್ನ ಎಂಬುದಾಗಿ, ದುಸ್ವಪ್ನ ನಾಶನಃ ಎಂಬುದಾಗಿ ಹೆಸರು. ಸಜ್ಜನರ ದುಸ್ವಪ್ನಗಳನ್ನು, ಕೆಟ್ಟ ಕನಸುಗಳನ್ನು ಪರಮಾತ್ಮ ನಾಶ ಮಾಡ್ತಾನೆ. ಹಾಗಾಗಿ ದುಸ್ವಪ್ನ ನಾಶನಃ ಎಂಬುದಾಗಿ ಹೆಸರು. ಮುಂದಿನ ನಾಮ ವೀರಹ ಎಂಬುದಾಗಿ. ವೀರಹ ಅನ್ನುವಂತಹ ನಾಮ ಒಟ್ಟು ಮೂರನೇ ಬಾರಿ ಬರ್ತಾ ಇದೆ. ವೀರಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಯಾರು ಒಳ್ಳೆಯ ಮಾರ್ಗವನ್ನು ಬಿಟ್ಟು ಕೆಟ್ಟ ಮಾರ್ಗದಲ್ಲಿ ನಡೀತಾ ಇರ್ತಾರೋ ಅಂತಹ ವೀರರನ್ನು ಪರಮಾತ್ಮ ನಾಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವೀರಹ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ವಿ ಈರ ಹ ಅಂತ. ಈ ಶಬ್ದಕ್ಕೆ ಅರ್ಥ ಈರ ಅಂತ ಹೇಳಿದ್ರೆ ವಾಯುದೇವರು, ಸಮೀರರು. ಈರ ಅಂತ ಹೇಳಿದ್ರೆ ವಾಯುದೇವರು. ಅವರಿಗೆ ಯಾರು ವಿ ಅಂದ್ರೆ ವಿರೋಧವನ್ನು ಮಾಡ್ತಾರೋ, ವಾಯುದೇವರಿಗೆ ಯಾರು ವಿರೋಧವನ್ನು ಮಾಡ್ತಾರೋ ಅವರನ್ನು ಹಂತಿ ನಾಶ ಮಾಡ್ತಾನೆ ಅಂತ. ಅರ್ಥಾತ್ ಯಾರು ವಾಯುದೇವರನ್ನು ದ್ವೇಷ ಮಾಡ್ತಾರೋ ಅವರನ್ನು ಕೂಡ ಪರಮಾತ್ಮ ನಾಶ ಮಾಡ್ತಾನೆ. ಹಾಗಾಗಿ ಪರಮಾತ್ಮನಿಗೆ ವೀರಹ ಎಂಬುದಾಗಿ ಹೆಸರು. ಯಾಕೆಂದ್ರೆ ನಾವು ಭಾಗವತದಲ್ಲಿ ಕೇಳಬೇಕಾದ್ರೆ ನವವಿಧ ಭಕ್ತಿಯನ್ನು ಹೇಳ್ತಾರೆ, ಅದೇ ರೀತಿಯಾಗಿ ನವವಿಧ ದ್ವೇಷವನ್ನು ಹೇಳ್ತಾರೆ. ಆ ನವವಿಧ ದ್ವೇಷದಲ್ಲಿ ಒಂದು ಯಾವುದು ಅಂತ ಹೇಳಿದ್ರೆ ಪರಮಾತ್ಮನ ಭಕ್ತರನ್ನು ದ್ವೇಷ ಮಾಡುವುದು ಕೂಡ ಪರಮಾತ್ಮನನ್ನೇ ದ್ವೇಷ ಮಾಡಿದಂತೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಪರಮಾತ್ಮನ ಭಕ್ತರಲ್ಲಿ ಅಗ್ರಗಣ್ಯರು ಅಂತ ಹೇಳಿದ್ರೆ ಈರ, ವಾಯುದೇವರು. ಹಾಗಾಗಿ ಅವರನ್ನು ದ್ವೇಷ ಮಾಡಿದರೆ ಪರಮಾತ್ಮನ ದ್ವೇಷ ಮಾಡಿದ ಹಾಗೆ ಆಗತ್ತೆ. ಹಾಗಾಗಿ ವಾಯುದೇವರನ್ನು ದ್ವೇಷ ಮಾಡುವವರನ್ನು ಪರಮಾತ್ಮ ನಾಶ ಮಾಡ್ತಾನೆ. ಹಾಗಾಗಿ ವೀರಹ, ಈರ ವಾಯುದೇವರು, ಅವರನ್ನು ವಿ ಅಂದ್ರೆ ವಿರೋಧ ಮಾಡುವಂತಹ, ದ್ವೇಷ ಮಾಡುವಂತವರನ್ನು ಹಂತಿ ನಾಶ ಮಾಡ್ತಾನೆ ಅಂತ. ಮುಂದಿನ ನಾಮ ರಕ್ಷಣಃ ಎಂಬುದಾಗಿ. ರಕ್ಷಣಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಪರಮಾತ್ಮ ತನ್ನ ಭಕ್ತರನ್ನು, ಸಜ್ಜನರನ್ನು ವಿಶೇಷವಾಗಿ ನಿರಂತರವಾಗಿ ರಕ್ಷಣೆ ಮಾಡ್ತಾ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ರಕ್ಷಣಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಸಂತಹ ಎಂಬುದಾಗಿ. ಸಂತಹ ಎನ್ನುವಂತಹ ಶಬ್ದಕ್ಕೆ ಅರ್ಥ ಸಜ್ಜನರು ಅಂತ. ಎಲ್ಲ ಸಜ್ಜನರಲ್ಲೂ ಪರಮಾತ್ಮ ವಿಶೇಷವಾಗಿ ಅಂತರ್ಯಾಮಿಯಾಗಿ ಇರ್ತಾನೆ. ಹಾಗಾಗಿ ಪರಮಾತ್ಮನಿಗೆ ಸಂತಹ ಎಂಬುದಾಗಿ ಹೆಸರು. ಇನ್ನು ಸಮ್ಯಕ್ ತತಃ ಇತಿ ಸಂತಹ ಅಂತ ಅಂದ್ರೆ ಎಲ್ಲ ಕಡೆ ಚೆನ್ನಾಗಿ ವ್ಯಾಪ್ತನಾಗಿದ್ದಾನೆ. ಪರಮಾತ್ಮ ಇಲ್ಲದೆ ಇರುವಂತಹ ಸ್ಥಳವೇ ಇಲ್ಲ, ಎಲ್ಲ ಕಡೆ ಪರಮಾತ್ಮ ತಾನು ವ್ಯಾಪ್ತನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಸಂತಹ ಎಂಬುದಾಗಿ ಹೆಸರು. ಮುಂದಿನ ನಾಮ ಜೀವನಃ ಎಂಬುದಾಗಿ. ಜೀವನಃ ಎನ್ನುವಂತಹ ಶಬ್ದಕ್ಕೆ ಅರ್ಥ ಎಲ್ಲ ಜೀವರನ್ನು ಅವರಿಗೆ ಒಂದು ವಿಶೇಷವಾದಂತಹ ಜೀವನವನ್ನು ಕೊಟ್ಟವನು. ಅಂದ್ರೆ ಜೀವರು ಹೇಗಿರ್ತಾರೆ, ಅವರಿಗೆ ಯಾವುದೇ ರೀತಿಯಾದಂತಹ ಪಾಂಚಭೌತಿಕ ಶರೀರ ಇಲ್ಲದೆ ಒಂದು ಸ್ವರೂಪದಲ್ಲಿ ಇರ್ತಾರೆ. ಅವರಿಗೆ ಈ ಒಂದು ಯೋಗ್ಯವಾದಂತಹ ಪಾಂಚಭೌತಿಕ ಶರೀರವನ್ನು ಕೊಟ್ಟು, ಸಾಧನ ಮಾಡುವಂತಹ ಶರೀರವನ್ನು ಕೊಟ್ಟು, ಆ ಎಲ್ಲ ಜೀವಿಗಳಿಗೆ ಒಂದು ಜೀವನವನ್ನು ಕೊಟ್ಟಂಥವನು ಪರಮಾತ್ಮ. ಹಾಗಾಗಿ ಪರಮಾತ್ಮನಿಗೆ ಜೀವನಃ ಎಂಬುದಾಗಿ ಹೆಸರು. ಇನ್ನೊಂದು ಅರ್ಥ ಜೀವಂ ನಯತೀತಿ ಜೀವನಃ ಅಂತ. ಅಂದ್ರೆ ಎಲ್ಲ ಜೀವಿಗಳನ್ನು ನಯತಿ, ನಿಯಾಮಕನಾಗಿದ್ದಾನೆ. ಎಲ್ಲ ಜೀವಿಗಳಿಗೂ ಪರಮಾತ್ಮ ನಿಯಾಮಕನಾಗಿದ್ದಾನೆ. ಹಾಗಾಗಿ ಪರಮಾತ್ಮನಿಗೆ ಜೀವನಃ ಎಂಬುದಾಗಿ ಹೆಸರು. ಮುಂದಿನ ನಾಮ ಪರ್ಯವಸ್ಥಿತಃ ಎಂಬುದಾಗಿ. ಅವಸ್ಥಿತಃ ಅಂತ ಹೇಳಿದ್ರೆ ಇರುವುದು ಅಂತ, ಪರ್ಯವಸ್ಥಿತಃ ಅಂತ ಹೇಳಿದ್ರೆ ಸುತ್ತಲೂ ಇರುವುದು ಅಂತ. ಅಂದರೆ ಪರಮಾತ್ಮ ಇಡೀ ಜಗತ್ತಿನ ಸುತ್ತಲೂ, ಜಗತ್ತಿನಲ್ಲಿ ಇರುವಂತಹ ಪ್ರತಿಯೊಂದು ವಸ್ತು, ಪ್ರತಿಯೊಬ್ಬ ಜೀವಿ, ಹೀಗೆ ಪ್ರತಿಯೊಂದರ ಸುತ್ತಲೂ ಪರಮಾತ್ಮ ಇದ್ದಾನೆ. ಪರಮಾತ್ಮ ಇಲ್ಲದೆ ಇರುವಂತಹ ಸ್ಥಳವೇ ಇಲ್ಲ. ಹಾಗಾಗಿ ಪರಮಾತ್ಮನಿಗೆ ಪರ್ಯವಸ್ಥಿತ ಎಂಬುದಾಗಿ ಹೆಸರು. ಸರ್ವವ್ಯಾಪ್ತ, ಸರ್ವಗತ ಅಂತ. ಪರಿತ ಎಲ್ಲ ಕಡೆಯೂ ಕೂಡ ಪರಮಾತ್ಮ ತಾನು ವಾಸವಾಗಿದ್ದಾನೆ. ಹಾಗಾಗಿ ಪರ್ಯವಸ್ಥಿತ ಎಂಬುದಾಗಿ ಪರಮಾತ್ಮನಿಗೆ ಹೆಸರು. ಹೀಗೆ ಉತ್ತಾರಣ ದುಷ್ಕೃತಿ ಪುಣ್ಯ ದುಸ್ವಪ್ನನಾಶನಃ ವೀರಃ ರಕ್ಷಣಃ ಸಂತಃ ಜೀವನಃ ಪರ್ಯವಸ್ಥಿತಃ ಎಂಬುದಾಗಿ ಒಟ್ಟು 9 ನಾಮಗಳ ಚಿಂತನೆ ಎಂಬುದು ಈ ಒಂದು ಶ್ಲೋಕದಲ್ಲಿ ಇದೆ. ಇಲ್ಲಿಗೆ ಇಂದಿನ ಪಾಠವನ್ನು ಶ್ರೀಕೃಷ್ಣಾರ್ಪಣಮಸ್ತು.